ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯಿಂದ ಹಲವಾರು ಜನರಿಗೆ ಉಪಯೋಗವಾಗಿದೆ. ಆದ್ದರಿಂದ ಇಲ್ಲಿ ಈ ಒಂದು ಹಣವನ್ನು 2000 ರೂಪಾಯಿಯಿಂದ 4000 ರೂಪಾಯಿಗೆ ಏರಿಸುವ ಮಾಹಿತಿ ಈ ಒಂದು ವಿಡಿಯೋದಲ್ಲಿದೆ. ಹೌದು ವೀಕ್ಷಕರೇ, ಸಿಎಂ ಸಿದ್ದರಾಮಯ್ಯ ಅವರು ಇವಾಗ ಏನೊಂದು ಬಜೆಟನ್ನು ಮಂಡಿಸುತ್ತಿದ್ದಾರಾ, ಆ ಒಂದು ಬಜೆಟಲ್ಲಿ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಒಂದು ಹಣವನ್ನು ಏರಿಕೆಯ ವಿಷಯದ ಒಂದು ವಿಷಯವೂ ಕೂಡ ಆ ಒಂದು ಬಜೆಟ್ಟಿನ ಮೂಲಕ ಇಲ್ಲಿ ತಿಳಿದು ಬಂದಿದೆ. ಹೌದು ವೀಕ್ಷಕರೇ, ಇವಾಗ ಸಿಎಂ ಸಿದ್ದರಾಮಯ್ಯ ಅವರು ಏನು ಬಜೆಟನ್ನು ಮಂಡಿಸುತ್ತಿದ್ದಾರಾ, ಆ ಒಂದು ಬಜೆಟಿನಲ್ಲಿ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ 2000 ರೂಪಾಯಿ ಹಣವನ್ನು 4000 ರೂಪಾಯಿ ಏರಿಸುವುದಕ್ಕೆ ಒಂದು ಮಾಹಿತಿಯನ್ನು ಸರ್ಕಾರವೇ ಇವಾಗ ನಮಗೆ ಕೊಟ್ಟಿರುವಂಥದ್ದು. ಆ ಒಂದು ಮಾಹಿತಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ ವೀಕ್ಷಕರೇ. ಈ ಒಂದು ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡಿ ನೋಡಬೇಡಿ. ಸ್ಕಿಪ್ ಮಾಡಿ ನೋಡೋದ್ರಿಂದ ಈ ಒಂದು ವಿಡಿಯೋ ನಿಮಗೆ ಅರ್ಥವಾಗೋದಿಲ್ಲ. ಹೌದು ವೀಕ್ಷಕರೇ, ಗೃಹಲಕ್ಷ್ಮಿ ಹಣವು 2000 ರೂಪಾಯಿಯಿಂದ 4000 ರೂಪಾಯಿಗೆ ಏರಿಕೆ ಮಾಡಿದ ಸರ್ಕಾರ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಪಡೆದುಕೊಂಡು ಹಲವಾರು ಜನರು ಬಹಳಷ್ಟು ಉಪಯೋಗ ಮಾಡಿಕೊಂಡಿದ್ದಾರೆ. ಈ ಒಂದು ಹಣದಿಂದ ಬೋರ್ವೆಲ್ ತೋರಿಸಿದ್ದು ಮತ್ತು ಗೃಹಲಕ್ಷ್ಮಿ ಹಣವನ್ನು ಬಳಸಿ ಶಾಲಾ ಕಾಲೇಜಿಗೆ ಸಹಾಯ ಮಾಡಿದ್ದು, ಹೀಗೆ ಗೃಹಲಕ್ಷ್ಮಿ ಹಣವನ್ನು ಬಳಸಿ ಸಾಕಷ್ಟು ಉತ್ತಮ ಕೆಲಸ ಮಾಡಿರುವ ಉದಾಹರಣೆ ಕರ್ನಾಟಕದಲ್ಲಿ ಕಾಣಬಹುದು. ಹೌದು ವೀಕ್ಷಕರೇ, ಕರ್ನಾಟಕದ ಈ ಒಂದು ಯೋಜನೆ ಜಾಗತಿಕವಾಗಿ ಕೂಡ ಸದ್ದು ಮಾಡಿದ್ದು, ಗೃಹಲಕ್ಷ್ಮಿ ಯೋಜನೆಯಿಂದ ಕರ್ನಾಟಕದ ದಿವಾಳಿ ಆಗಲಿದೆ ಅಂತ ವಿರೋಧ ಪಕ್ಷ. ಹೌದು ವೀಕ್ಷಕರೇ, ಇಲ್ಲಿ ಕರ್ನಾಟಕದಿಂದ ಈ ಒಂದು ಗೃಹಲಕ್ಷ್ಮಿ ಹಣದಿಂದ ಕರ್ನಾಟಕವು ದಿವಾಳಿ ಆಗಲಿದೆ ಅಂತ ವಿರೋಧ ಪಕ್ಷದ ಆರೋಪ ಮಾಡುತ್ತಿದ್ದಾರೆ. ಆದರೆ ಇಲ್ಲಿ ಈ ಒಂದು ಹಣವನ್ನು ಯಾವುದೇ ಕಾರಣಕ್ಕೂ ತೆಗೆಯುವುದಿಲ್ಲ. ಈ ಒಂದು ಹಣವನ್ನು ಸರ್ಕಾರದಿಂದ ಸಿಎಂ ಅವರು ಈ ಒಂದು ಹಣವನ್ನು 2000 ರೂಪಾಯಿಯಿಂದ 4000 ರೂಪಾಯಿಗೆ ಏರಿಸಲು ಸರ್ಕಾರವೇ ಇವಾಗ ಮುಂದಾಗಿರುವಂಥದ್ದು. ವೀಕ್ಷಕರೇ, ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ ಯಾರು ಕೂಡ ಸ್ಕಿಪ್ ಮಾಡಿ ನೋಡಬೇಡಿ ಮತ್ತು ಈ ಒಂದು ವಿಡಿಯೋಗೆ ಒಂದೇ ಒಂದು ಲೈಕನ್ನು ಕೊಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ವೀಕ್ಷಕರೇ, ಯಾರಿಗೆ ಈ ಒಂದು ವಿಡಿಯೋದಿಂದ ಖುಷಿಯಾಗಿದೆ, ಇವಾಗ 2000 ರೂಪಾಯಿ ಬರುವ ಈ ಒಂದು ಹಣ 4000 ರೂಪಾಯಿಗೆ ಕೊಡ್ತಿದ್ದಾರೆ ಅಂಬೋದು ಪ್ರತಿಯೊಬ್ಬರಿಗೂ ಖುಷಿ ವಿಚಾರನೇ ಹೌದು ವೀಕ್ಷಕರೇ. ಈ ಒಂದು ಹಣದಿಂದ ಬಹಳ ಜನರಿಗೆ ಉಪಯೋಗವಾಗಿದೆ. ಆದ್ದರಿಂದ ಈ ಒಂದು ಹಣವನ್ನು 2000 ರೂಪಾಯಿಯಿಂದ 4000 ರೂಪಾಯಿಗೆ ಏರಿಸಲು ಇಲ್ಲಿ ಸರ್ಕಾರ ಮುಂದಾಗಿದೆ. ಅದರ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿದೆ. ವೀಕ್ಷಕರೇ, ಈ ಸಮಯದಲ್ಲಿ ಗೃಹಲಕ್ಷ್ಮಿ ಹಣವು 4000 ರೂಪಾಯಿಗೆ ಏರಿಕೆ ಮಾಡಲು ಮುಂದಾಗಿದೆ. 2023ರ ವಿಧಾನಸಭೆ ಚುನಾವಣೆ ಗೆದ್ದ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುವ ಕಾರಣ ಆಗಿತ್ತು ಅಲ್ವಾ ಗೃಹಲಕ್ಷ್ಮಿ ಯೋಜನೆ ಎನ್ನಬಹುದು. ಯಾಕಂದರೆ ಪ್ರತಿ ಕುಟುಂಬದಲ್ಲಿ ಮಹಿಳೆಯರಿಗೆ ಪ್ರತಿ ತಿಂಗಳು 2000 ರೂಪಾಯಿ ಹಣವನ್ನು ನೀಡುವ ಮಾತು ಕೊಟ್ಟಿದ್ದ ಕಾಂಗ್ರೆಸ್ ಪಕ್ಷ ವಿಧಾನಸಭಾ ಚುನಾವಣೆ ಗೆದ್ದ ಬಿಗಿತ್ತು ಹೌದಲ್ವಾ? ಯಾರಿಗೆ ಈ ಒಂದು ಹಣ ಬರ್ತೈತೆ ಎಂಬುದು ಪ್ರತಿಯೊಬ್ಬರ ಮನೆಗೂ ಗೊತ್ತಿತ್ತು. ಗೃಹಲಕ್ಷ್ಮಿಯರಿಗೆ ಈ ಒಂದು ಹಣ 2000 ರೂಪಾಯಿ ಬಂದೇ ಬರ್ತೈತೆ ಎಂಬುದು ಪ್ರತಿಯೊಬ್ಬರಿಗೂ ಗೊತ್ತಿತ್ತು. ಆದ್ದರಿಂದ ಈ ಒಂದು ವಿಧಾನಸಭಾ ಚುನಾವಣೆಯಲ್ಲಿ ಗೆದ್ದ ಸರ್ಕಾರ ಕರ್ನಾಟಕದಲ್ಲಿ ಗೆದ್ದು ಬೀಗಿತ್ತು. ಅದರಿಂದ ಈ ಒಂದು ಹಣವನ್ನು ಪ್ರತಿ ತಿಂಗಳು ಈ ಒಂದು 2000 ರೂಪಾಯಿ ಹಣವನ್ನು ನೀಡುತ್ತಲೇ ಬಂತು. ನೀಡುವ ಮಾತು ಸರ್ಕಾರವೇ ಈಗ ನಿಮಗೆ ಕೊಟ್ಟಿತ್ತು. ಆದರೆ ವಿಧಾನಸಭೆ ಚುನಾವಣೆ ಗೆದ್ದು ಬಿಗಿತ್ತು. ಹೀಗಿದ್ದಾಗಲೇ ಸರಿಯಾದ ಸಮಯಕ್ಕೆ ಹಣ ಬರಲಿಲ್ಲ ಎಂದು ಗೃಹಲಕ್ಷ್ಮಿಯ ಯೋಜನೆಯ ಬಗ್ಗೆ ಕರ್ನಾಟಕದ ಮಹಿಳೆಯರ ಆಕ್ರೋಶ ಹೊರ ಹಾಕಿದರು. ಹೌದು ವೀಕ್ಷಕರೇ, ಇಲ್ಲಿ 16 15ನೇ ಕಂತಿನವರೆಗೂ ಸರಿಯಾಗಿ ಬಂತು. ಆದರೆ 16, 17 ಕಂತಿನ ಹಣವು ಸ್ವಲ್ಪ ಲೇಟಾಗಿ ಬಂತು. ಅದರಿಂದ ಹಲವಾರು ಜನರು, ಕರ್ನಾಟಕದ ಹಲವಾರು ಮಹಿಳೆಯರು ಆಕ್ರೋಶವನ್ನು ಹೊರ ಹಾಕಿದ್ರು. ಹೀಗಿದ್ದಾಗಲೇ ಗೃಹಲಕ್ಷ್ಮಿ ಹಣವನ್ನು 4000 ರೂಪಾಯಿಗೆ ಏರಿಕೆ ಮಾಡಲು ಸರ್ಕಾರ ಮುಂದಾಗಿದೆ. ಹೌದು ವೀಕ್ಷಕರೇ, ಈ ಒಂದು ವಿಡಿಯೋ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಯಾರು ಕೂಡ ಸ್ಕಿಪ್ ಮಾಡಿ ನೋಡಬೇಡಿ ಮತ್ತು ಕೊನೆಯವರೆಗೂ ಸಂಪೂರ್ಣವಾಗಿ ನೋಡಿ. ವೀಕ್ಷಕರೇ, ಇಲ್ಲಿ ಗೃಹಲಕ್ಷ್ಮಿ ಹಣವು 4000 ರೂಪಾಯಿಗೆ ಏರಿಕೆ ಆಗಿದ್ದು ನಿಜಾನ ಎಂಬುದು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೇನೆ, ಕೇಳಿಸ್ಕೊಳ್ಳಿ. ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಅವರು ಸರ್ಕಾರ ಗೃಹಲಕ್ಷ್ಮಿ ಯೋಜನೆ ಸೇರಿದಂತೆ ಒಟ್ಟು 5 ಗ್ಯಾರಂಟಿ ಯೋಜನೆಯ ಜಾರಿಗೆ ತಂದಿತ್ತು. ಹೀಗೆ ಸರ್ಕಾರ 5 ಗ್ಯಾರಂಟಿ ಯೋಜನೆಯನ್ನು ಸರಿಯಾಗಿ ಜನರಿಗೆ ತಲುಪಿಸಲು ಕೈಯಲ್ಲಿ ಹಣವೇ ಇರಲಿಲ್ಲ, ಪರದಾಟವೂ ಕೂಡ ಎದುರಾಗಿದೆ. ಹೀಗಿದ್ದಾಗಲೇ ಸಿದ್ದರಾಮಯ್ಯ ಅವರು ಸರ್ಕಾರದ ಬೆಲೆ ಏರಿಕೆ ಮಾಡುತ್ತಲೇ ಬಂದ ಆರೋಪ ಕೂಡ ಕೇಳಿಬಂದಿತು. ಹೌದು ವೀಕ್ಷಕರೇ, ಇಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಗೆದ್ದ ಬಳಿಕ 5 ಗ್ಯಾರಂಟಿ ಯೋಜನೆಯನ್ನು ಜಾರಿಗೆ ತಂದರು. ಆ ಒಂದು ಯೋಜನೆಯ ಪ್ರತಿ ತಿಂಗಳು ಯಾರಿಗೆ ಎಷ್ಟು ಬರಬೇಕು, ಈ ಒಂದು 5 ಗ್ಯಾರಂಟಿ ಯೋಜನೆಯ ಹಣವನ್ನು ಹಾಕ್ತಾ ಬಂದರು. ಆದ್ದರಿಂದ ಹಲವಾರು ಬೆಲೆ ಏರಿಕೆ ಆಯಿತು ಅಂತ ಇಲ್ಲಿ ಹಲವಾರು ವಿರೋಧ ಪಕ್ಷಕರು ಆರೋಪ ಮಾಡಿದ್ದಾರೆ ಅಂತ ಇಲ್ಲಿ ಸ್ವತಃ ಸರ್ಕಾರವೇ ತಿಳಿಸುತ್ತದೆ. ಮತ್ತು ಗೃಹಲಕ್ಷ್ಮಿ ಹಣವನ್ನು 4000 ರೂಪಾಯಿಗೆ ಏರಿಕೆ ಮಾಡಲು ಸರ್ಕಾರವೇ ಮುಂದಾಗಿದೆ. 4000 ರೂಪಾಯಿ ಹಣವು ಏರಿಕೆಯಾಗಿದ್ದು ನಿಜಾನ? ಹೌದು ವೀಕ್ಷಕರೇ, ಇದು ನಿಜ. ರಾಜ್ಯದಲ್ಲಿ ಎಲ್ಲ ಬೆಲೆಯು ಏರಿಕೆಯಾಗಿರುವ ಕಾರಣಕ್ಕೆ ಇಂದೀಗ ಗೃಹಲಕ್ಷ್ಮಿ ಹಣವು 4000 ರೂಪಾಯಿಗೆ ಏರಿಕೆಯನ್ನು ಮಾಡಲು ಜನರು, ಆದರೆ ಕರ್ನಾಟಕದ ಪ್ರಜೆಗಳು ಒತ್ತಾಯ ಮಾಡುತ್ತಿದ್ದಾರೆ. ಅದರಲ್ಲೂ ಅರ್ಹವಿಲ್ಲದ ಜನರು ಗೃಹಲಕ್ಷ್ಮಿ ಯೋಜನೆಯಿಂದ ಹೊರ ಹಾಕಿದ್ರು. ಅದೇ ಥರ ಹಣ ಇಲ್ಲದ ಈಗಿನ ಅರ್ಹ ಫಲಾನುಭವಿಗಳಿಗೆ ಗೃಹಲಕ್ಷ್ಮಿ ಹಣವನ್ನು 4000 ರೂಪಾಯಿಗೆ ಏರಿಕೆ ಮಾಡಬೇಕೆಂದು ಗೃಹಲಕ್ಷ್ಮಿ ಯೋಜನೆಯ ಕೊಡುತ್ತಿರುವ ಸಿಎಂ ಸಿದ್ದರಾಮಯ್ಯ ಅವರಿಗೆ ಈ ಒಂದು ಯೋಜನೆಯ ಹಣವನ್ನು ಏರಿಕೆಯ ಬಗ್ಗೆ ಬಜೆಟ್ಟಿನಲ್ಲಿ ಘೋಷಣೆ ಹೊರ ಹಾಕಬೇಕೆಂದು ತಿಳಿಸಿದ್ದಾರೆ. ಇಲ್ಲಿ ಆಕ್ರೋಶವಾಗಿ ಹೇಳಿದ್ದಾರೆ ಹಲವಾರು ಪ್ರಜೆಗಳು. ಹೌದು ವೀಕ್ಷಕರೇ, ಇಲ್ಲಿ 4000 ರೂಪಾಯಿ ಹಣವನ್ನು ಕೊಡಬೇಕೆಂದು ಇಲ್ಲಿ ಹಲವಾರು ಜನರು ಆಕ್ರೋಶವನ್ನು ಹಾಕಿದ್ದಾರೆ. ಪ್ರತಿ ತಿಂಗಳು ಈ ಒಂದು ಹಣವನ್ನು 4000 ರೂಪಾಯಿಗೆ ಏರಿಸಬೇಕೆಂದು ಇಲ್ಲಿ ಜನರು ಕೇಳಿಕೊಂಡಿದ್ದಾರೆ. ಗೃಹಲಕ್ಷ್ಮಿ ಯೋಜನೆಯಿಂದ ಹಲವಾರು ಜನರಿಗೆ ಉಪಯೋಗವಾಗಿದೆ. ಈ ಒಂದು ಹಣವನ್ನು 4000 ರೂಪಾಯಿಗೆ ಏರಿಸಿದರೆ ಮತ್ತೊಂದಿಷ್ಟು ಜನರಿಗೆ ಈ ಒಂದು ಹಣದಿಂದ ಉಪಯೋಗವಾಗುತ್ತದೆ ಎಂದು ಇಲ್ಲಿ ತಿಳಿಸಿದ್ದಾರೆ. ಮತ್ತು ಒಟ್ಟಿನಲ್ಲಿ ಈಗಾಗಲೇ ಬಡವರ ಮನೆಯಲ್ಲಿ ಸಾಕಷ್ಟು ಸಹಾಯವನ್ನು ಮಾಡಿರುವ ಈ ಒಂದು ಗೃಹಲಕ್ಷ್ಮಿ ಹಣವನ್ನು ಇನ್ನಷ್ಟು ಬೆಳಕು ತರುವ ನಿರೀಕ್ಷೆ ಇದೆ ಸಿದ್ದರಾಮಯ್ಯ ಅವರದ್ದು. ಕರ್ನಾಟಕ ಸರ್ಕಾರ 2000 ರೂಪಾಯಿಯನ್ನು ಹಣವನ್ನು ಫಲಾನುಭವಿಗಳಿಗೆ ಗೃಹಲಕ್ಷ್ಮಿ ಯೋಜನೆಯ ಮೂಲಕ ಹಂಚುತ್ತಿದೆ. ಆದರೆ ಈಗ ಈ ಒಂದು ಹಣವನ್ನು 4000 ರೂಪಾಯಿಗೆ ಏರಿಕೆ ಮಾಡುವ ನಿರೀಕ್ಷೆ ಮಾಡಿದ್ದು ಸಾಕಷ್ಟು ಕುತೂಹಲ ಕೂಡ ಈಗ ತೆರಳಿದೆ. ಹೀಗಿರುವಾಗ ಸಿದ್ದರಾಮಯ್ಯ ಅವರು ಮಂಡಿಸುವ ಸರ್ಕಾರ ಈ ಒಂದು ಕರ್ನಾಟಕದ ಬಜೆಟ್ಟಿನ ಮೇಲೆ ಎಲ್ಲರ ನಿರೀಕ್ಷೆ ನಿಂತಿದೆ. ಹೌದು ವೀಕ್ಷಕರೇ, ಈಗ ಸಿದ್ದರಾಮಯ್ಯ ಅವರು ಈ ಒಂದು ಬಜೆಟನ್ನು ಮಂಡಿಸುವ ಮೂಲಕ ಈ ಒಂದು ಗೃಹಲಕ್ಷ್ಮಿ ಹಣವನ್ನು ಏರಿಕೆ ಮಾಡುತ್ತಾರಾ ಎಂಬುದು ಎಲ್ಲರೂ ಕೂಡ ನಿರೀಕ್ಷೆಯಲ್ಲಿ ಇಟ್ಟಿದ್ದಾರೆ. ಈ ಒಂದು ಹಣವನ್ನು 4000 ರೂಪಾಯಿಗೆ ಏರಿಸಿದರೆ ನಿಮಗೆ ಈ ಒಂದು ಹಣ ಎಷ್ಟು ಮುಖ್ಯ ಎಂಬುದು ಈ ಒಂದು ಕಮೆಂಟ್ ಬಾಕ್ಸಲ್ಲಿ ಕೂಡ ಕಮೆಂಟನ್ನು ಮಾಡಿ. ಈ ಒಂದು ಹಣವು ನಿಮಗೆ 2000 ರೂಪಾಯಿಯಿಂದ 4000 ರೂಪಾಯಿಗೆ ಏರಿಕೆಯಾಗಿ ನಿಮ್ಮ ಖಾತೆಗೆ ಬಂತು ಎಂದರೆ ನಿಮಗೆ ಈ ಒಂದು ಹಣದಿಂದ ಎಷ್ಟು ಉಪಯೋಗವಾಗುತ್ತದೆ ಎಂಬುದು ಒಂದೇ ಒಂದು ಕಮೆಂಟನ್ನು ಮಾಡಿ. ಹಾಗೆ ಈ ಒಂದು ವಿಡಿಯೋಕ್ಕೆ ಒಂದು ಲೈಕನ್ನು ಕೊಡಿ ಮತ್ತು ಯಾರು ಕೂಡ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ ಮತ್ತು ಈ ಒಂದು ವಿಡಿಯೋನ ನೋಡಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು.